2023ರಲ್ಲಿ Kannada ಚಿತ್ರರಂಗ ಹಲವು ನಟ ನಟಿಯರನ್ನ ಕಳೆದುಕೊಂಡಿದೆ. ಕೆಲವರು ಅತಿ ಚಿಕ್ಕ ವಯಸ್ಸಿನಲ್ಲೇ ಅಗಲಿ ಎಲ್ಲರನ್ನ ಶಾಕ್ಗೆ ಒಳಗಾಗಿಸಿದ್ರೆ, ಇನ್ನು ಕೆಲವರು ವಯಸ್ಸಾದ ಮೇಲೆ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಹಾಗಾದರೆ 2023ರಲ್ಲಿ ಮೃತಪಟ್ಟ Kannada ಪ್ರಸಿದ್ಧ ನಟ ನಟಿಯರು ಯಾರು, ಅವ್ರಿಗೆ ಎಷ್ಟು ವರ್ಷ ವಯಸ್ಸಾಗಿತ್ತು, ಸಾವು ಹೇಗಾಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, Sampath Jayaram 32 ವರ್ಷ. 2023ರ ಶಾಕಿಂಗ್ ಸಾವುಗಳಲ್ಲಿ ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ನಟ Sampath Jayaram ಮುಂಚೂಣಿಯಲ್ಲಿ ಬರ್ತಾರೆ. ಕಾರಣ, ಈ ವರ್ಷ ಮೃತಪಟ್ಟ Kannada ನಟ ನಟಿಯರಲ್ಲಿ ಅತ್ಯಂತ ಚಿಕ್ಕ ವಯಸ್ಸಿನವರು ಇವರು. ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಮಾಡಬೇಕು ಅಂದ್ಕೊಂಡಿದ್ದ ಇವರು 32ನೇ ವಯಸ್ಸಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಸಂಪತ್ ಮತ್ತು ಪತ್ನಿ ನಡುವೆ ಸಣ್ಣದಾಗಿ ಜಗಳ ನಡೆದಿತ್ತು. ಈ ವೇಳೆ ಪತ್ನಿಗೆ ಹೆದರಿಸಲು ಮಾಡಿದ ಆತ್ಮಹತ್ಯೆಯ ನಾಟಕ ಸೀರಿಯಸ್ ಆಯಿತು ಅಂತ ನಟ ರಾಜೇಶ್ ಧ್ರುವ ಆ ಬಳಿಕ ಹೇಳಿದ್ರು. Nithin Gopi 39 ವರ್ಷ. Kannada ಹಲೋ ಡ್ಯಾಡಿ ಸೇರಿದಂತೆ ಕೆಲವೊಂದು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ನಟಿಸಿದ Nithin Gopi ಮೃತಪಟ್ಟಿದ್ದು ಇದೇ ವರ್ಷ. ಇವರಿಗೆ 39 ವರ್ಷ ವಯಸ್ಸಾಗಿತ್ತು. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ನಿಂದ ಇವರು ಮೃತಪಟ್ಟರು. Spanadana Vijay Raghavendra 44 ವರ್ಷ. 2023ರಲ್ಲಿ ಎಲ್ಲರನ್ನ ಶಾಕ್ಗೆ ಒಳಗಾಗಿಸಿದ ಸಾವುಗಳಲ್ಲಿ ನಟ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರ ಸಾವು ಒಂದಾಗಿತ್ತು. ಅಂದಹಾಗೆ ಸ್ಪಂದನ ತಮ್ಮ ಸಹೋದರಿಯರ ಜೊತೆ ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ಗೆ ಪ್ರವಾಸ ಹೋಗಿದ್ರು. ಈ ವೇಳೆ ಸಂಭವಿಸಿದ ಹೃದಯ ಸ್ತಂಭನದಿಂದ ಇವರನ್ನ ಕಳೆದುಕೊಳ್ಳಬೇಕಾಯಿತು. ಇವರಿಗೆ 44 ವರ್ಷ ವಯಸ್ಸಾಗಿತ್ತು. ಇವರು Kannada ಅಪೂರ್ವ ಸಿನಿಮಾದಲ್ಲಿ ನಟಿಸಿ ಕಿಸ್ಮತ್ ಚಿತ್ರವನ್ನ ನಿರ್ಮಾಣ ಮಾಡಿದ್ರು. Tapori Sathya 45 ವರ್ಷ. Kannada ನಂದ ಲವ್ಸ್ ನಂದಿತಾ ಸೇರಿದಂತೆ 30ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಕೆಲವೊಂದು ಸಿನಿಮಾಗಳನ್ನು ನಿರ್ದೇಶಿಸಿದ Tapori Sathya ಮೃತಪಟ್ಟಿದ್ದು 2023ರಲ್ಲೇ. ಇವರಿಗೆ 45 ವರ್ಷ ವಯಸ್ಸಾಗಿತ್ತು. ಕಿಡ್ನಿ ವೈಫಲ್ಯದಿಂದ ಇವರನ್ನ ಕಳೆದುಕೊಳ್ಬೇಕಾಯಿತು. Manobala 69 ವರ್ಷ. Kannada ಕೆಲವು ಹಾಗೂ ತಮಿಳಿನ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿದ್ದ ಪ್ರಸಿದ್ಧ ಹಾಸ್ಯ ನಟರಲ್ಲಿ ಒಬ್ಬರಾಗಿದ್ದ Manobala ಇವರು ಮೃತಪಟ್ಟಿದ್ದು 2023ರಲ್ಲೇ. ಯಕೃತ್ ಸಮಸ್ಯೆಯಿಂದ ಬಳಲುತ್ತಿದ್ದ ಇವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. Sarath Babu 71 ವರ್ಷ. Kannada ಅಮೃತವರ್ಷಿಣಿ, ಬೆಂಕಿಯಲ್ಲಿ ಅರಳಿದ ಹೂವು ಸೇರಿದಂತೆ ವಿವಿಧ ಭಾಷೆಯ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ Sarath Babu ಅಗಲಿದ್ದು ಇದೇ 2023ರಲ್ಲಿ. ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿದ್ದರಿಂದ ಇವರನ್ನ ಕಳೆದುಕೊಳ್ಬೇಕಾಯಿತು. ಇವರಿಗೆ 71 ವರ್ಷ ವಯಸ್ಸಾಗಿತ್ತು. Mandip Roy 74 ವರ್ಷ. ಶಂಕರ್ನಾಗ್ ಜೊತೆ ನಿಕಟ ಸಂಪರ್ಕವನ್ನ ಹೊಂದಿದ್ದಂತಹ 400ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದ ಹಾಸ್ಯನಟ Mandip Roy ಮೃತಪಟ್ಟಿದ್ದು 2023ರಲ್ಲಿ. ಹಾರ್ಟ್ ಅಟ್ಯಾಕ್ನಿಂದ ಇವರ ಸಾವಾಯಿತು. Lakshman 74 ವರ್ಷ.
300ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದ ಖ್ಯಾತ ಪೋಷಕ ನಟ ಲಕ್ಷ್ಮಣ್ಣರನ್ನ Kannada ಚಿತ್ರರಂಗ ಕಳೆದುಕೊಂಡಿದ್ದು ಕೂಡ ಇದೇ ವರ್ಷ. ಇವರು ಸಹ ಹಾರ್ಟ್ ಅಟ್ಯಾಕ್ನಿಂದ ಮೃತಪಟ್ಟರು. Leelavathi, 86 ವರ್ಷ ವಯಸ್ಸು. Kannada ಸೇರಿದಂತೆ ವಿವಿಧ ಭಾಷೆಯ 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ 60, 70, 80ರ ದಶಕದ ಪ್ರಸಿದ್ಧ ನಟಿ Leelavathi ಯವರನ್ನ ಚಿತ್ರರಂಗ ಕಳೆದುಕೊಂಡಿದ್ದು 2023ರಲ್ಲೇ. ವಯೋಸಹಜ ಅನಾರೋಗ್ಯದಿಂದ ಅವರು ಮೃತಪಟ್ಟರು. ಇವರಿಗೆ 86 ವರ್ಷ ವಯಸ್ಸಾಗಿತ್ತು. ಜಮುನಾ, 87 ವರ್ಷ ವಯಸ್ಸು. Kannada ಕೆಲವೊಂದು ಸೇರಿದಂತೆ ತೆಲುಗು ಭಾಷೆಯ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ 50, 60, 70ರ ದಶಕದ ಪ್ರಸಿದ್ಧ ನಟಿ ಕಮ್ ನಿರ್ದೇಶಕಿ ಜಮುನಾ ಮೃತಪಟ್ಟಿದ್ದು 2023ರಲ್ಲೇ. ವಯೋಸಹಜ ಆರೋಗ್ಯ ಕಾಯಿಲೆಗಳಿಂದ ಬಳಲುತ್ತಿದ್ದ ಇವರು ತಮ್ಮ 87ನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದರು. DB Chandregowda, 87 ವರ್ಷ ವಯಸ್ಸು. Kannada ಅವಸ್ಥೆ ಮತ್ತು ನಂದಗೋಪಾಲ ಸಿನಿಮಾಗಳಲ್ಲಿ ನಟಿಸಿದ್ದ ಮಾಜಿ ರಾಜಕಾರಣಿ DB Chandregowda ಮೃತಪಟ್ಟಿದ್ದು ಈ ವರ್ಷನೇ. ವಯೋಸಹಜ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದ ಇವರು ತಮ್ಮ 87ನೇ ವಯಸ್ಸಿಗೆ ಪ್ರಾಣ ಕಳ್ಕೊಂಡ್ರು. SK Bhagwan, 90 ವರ್ಷ ವಯಸ್ಸು. Kannada ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿ ಸಾಕಷ್ಟು ಸಿನಿಮಾಗಳನ್ನು ನಿರ್ದೇಶಿಸಿದ್ದ SK Bhagwan ನಿಧನ ಹೊಂದಿದ್ದು ಇದೇ ವರ್ಷ. ಇವರು ಡಾಕ್ಟರ್ ರಾಜ್ಕುಮಾರ್ ಜೊತೆ ಕಸ್ತೂರಿ ನಿವಾಸ ಸೇರಿದಂತೆ ಹಲವು ಸಿನಿಮಾಗಳನ್ನು ಮಾಡಿದ್ರು. ಇಂತಹ SK Bhagwan 90ನೇ ವಯಸ್ಸಿನಲ್ಲಿ ವಯೋಸಹಜ ಆರೋಗ್ಯ ಕಾಯಿಲೆಗಳಿಂದ ನಿಧನರಾದರು. CV Shivashankar Shastry, 90 ವರ್ಷ. ಹೆಸರಾಂತ ನಟ, ನಿರ್ದೇಶಕ, ಬರಹಗಾರ, ಗೀತರಚನೆಕಾರ, ನಿರ್ಮಾಪಕ ಮತ್ತು ಸಂಭಾಷಣೆ ಬರಹಗಾರ CV Shivashankar Shastry ನಿಧನರಾಗಿದ್ದು 2023ರಲ್ಲಿ. ವಯೋಸಹಜ ಕಾಯಿಲೆಗಳಿಂದ ಬಳಲುತ್ತಿದ್ದ ಇವರು 90 ವರ್ಷ ವಯಸ್ಸಾಗಿತ್ತು. ಇದಿಷ್ಟು 2023ರಲ್ಲಿ ಮೃತಪಟ್ಟ Kannada ಪ್ರಸಿದ್ಧ ನಟ ನಟಿಯರು ಯಾರು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ. ಇದರಲ್ಲಿ ಕೆಲವರು ಚಿಕ್ಕ ವಯಸ್ಸಿನಲ್ಲಿ ಪ್ರಾಣ ಕಳೆದುಕೊಂಡಿದ್ದು ಹಲವರನ್ನ ಶಾಕ್ಗೆ ಒಳಗಾಗಿಸಿದ್ರು. ಇನ್ನು ಕೆಲವರು ವಯಸ್ಸಾದ ಬಳಿಕ ವಯೋಸಹಜ ಕಾಯಿಲೆಗಳಿಂದ ಮೃತಪಟ್ಟಿದ್ದಾರೆ. ಇದರಲ್ಲಿ ನಿಮ್ಮ ನೆಚ್ಚಿನ ನಟನಟಿಯರು ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.